ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿ ಎಂದರೆ ನವದುರ್ಗೆಯರನ್ನ ಪೂಜಿಸುವ ಹಬ್ಬ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಿ ಶಕ್ತಿ ಸ್ವರೂಪಿಣಿಯಾದ ಮಹಾದುರ್ಗೆಯನ್ನ ಪೂಜಿಸುವಂತಹ ಸುಸಂದರ್ಭ. nandivahini ಯ ಸಮಸ್ತ ವೀಕ್ಷಕರಿಗೆ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಏಳನೇ ದಿನ ತಾಯಿಯನ್ನ ಕಾಳರಾತ್ರಿಯನ್ನಾಗಿ ಪೂಜಿಸ್ತೇವೆ. ಈ ದಿನ ರಾತ್ರಿ ತಾಯಿ durgadevi ಯ ಅವತಾರದಲ್ಲಿ ಮಹಾ ರೌದ್ರಾವತಾರವನ್ನ ತಾಳಿ ಭೀಕರತೆಯನ್ನ ಸೃಷ್ಟಿ ಮಾಡಿರ್ತಾಳೆ. ತಾಯಿ ತುಂಬ ರೌದ್ರಾವತಾರ ಹಾಗೂ ಕಪ್ಪಾಗಿ ಕಾಣೋದ್ರಿಂದ ಆಕೆಯನ್ನ ಕಾಳಿ ಅಂತನೂ ಕರಿತೀವಿ. ರೌದ್ರಾವತಾರ ಮತ್ತು ತುಂಬಾ ಉಗ್ರ ರೂಪದಲ್ಲಿ ಇರುವಂತಹ ದುರ್ಗೆಯು ಕಾಲರಾತ್ರಿಯ ರೂಪಧಾರಣೆ ಮಾಡಿ ತನ್ನ ಬಂಗಾರದ ಮೈಬಣ್ಣವನ್ನ, ಆ ಚರ್ಮವನ್ನ ಕಿತ್ತು ರಾಕ್ಷಸರ ವಿರುದ್ಧ ಹೋರಾಡಲು ಹೋಗ್ತಾಳೆ. ಕಾಳರಾತ್ರಿಯು ಎಲ್ಲ ರೀತಿಯ ದುಷ್ಟಶಕ್ತಿ, ದುಷ್ಟತೆ ಮತ್ತು ನಕಾರಾತ್ಮಕ ಶಕ್ತಿ ಹಾಗೂ ಭೀತಿಗಳನ್ನ ದೂರ ಮಾಡ್ತಾಳೆ. ಕಾಳರಾತ್ರಿಯು ತನ್ನ ಭಕ್ತರಿಗೆ ಹೆಚ್ಚಿನ ಸಂತೋಷ ಹಾಗೂ ತೃಪ್ತಿ ಕರುಣಿಸಿದರಿಂದಾಗಿ ಆಕೆನ ಶುಭಾಂಕರಿ ಅಥವಾ ಪವಿತ್ರ ಅಂತ ಪರಿಗಣಿಸ್ತಾರೆ.